ಎಲ್ಲಿ ಅಸಮಾಧಾನ ರೀ?
ಅದಕ್ಕಲ್ಲ, ಆದ್ರೆ ಇವರಿಗೆ
ನಲ್ವತ್ತೈದು ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ? ನಾನು ಗುರ್ತಿಲ್ಲ, ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಅದ್ರ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ ಎಚ್ ಕೆ ಪಾಟೀಲ್ ಚೇರ್ಮನ್ ಇದ್ರು ಕೇಳ್ರಿ. ಈಗ ಸಿ ಸಿ ಪಾಟೀಲ್ ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗ್ಯಾವಂದ ನಾನು ಮಾಡಲಿಲ್ಲ. ತಿಳಿತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ, ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ಮ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ನಾನು ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮ್ಮ ನೀವು ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್ ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸಹ ದಾಖಲಾತಿಗಳು
ನಾನು ನಾವು ವಿಧಾನ ವಿ ವಿಧಾನಸಭೆಯೊಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತೊಗೊಂಡ್ರೆ ಮಣಿಪಾಲ್ ಏನು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ ಐದು ಲಕ್ಷ ಎಂಬತ್ತು ನನಗೆ ಎಮ್ ಎಲ್ ಎ ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ ಎಮ್ ಎಲ್ ಎಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ನಂದು ಇನ್ನೂ ತನಕ ನಾನು ಎಮ್ ಎಲ್ ಎಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ ಒಂದು ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರೂ Government ತುಂಬ್ತದೆ. ಇಲ್ಲಿವರೆಗೆ ನಾ ಎಷ್ಟು ನಾ ಗುಳಿ ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚು ನಾ ಕ್ಲೇಮ್ ಮಾಡಿಲ್ಲ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಾಕಿ ತೊಗೋತಾರೆ ಎಮ್ ಎಲ್ ಎಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ ನಾಲ್ಕೈದು ಲಕ್ಷ ರೂಪಾಯಿ ಮಾಡ್ತಾರೆ. ನಮ್ಮ ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರ ನೋಡ್ರಿ. ನಾವು ಎಮ್ ಎಲ್ ಎಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈದು ಗೊತ್ತತ್ತೆ ನಮ್ಗೆ? ಎರಡು ಲಕ್ಷ ರೂಪಾಯಿ ಪಗಾರ ಐತಿ ನನಗೆ. ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ ಅರವತ್ತೈದು ಸಾವಿರ ರೂಪಾಯಿ ಬರ್ತೈತೆ ನನಗೆ. ಮತ್ತು ನಾನು ಔಷಧ ಗುಳಿಗೆ ಇದು ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಲ್ಲ ಇನ್ಸುಲಿನ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋರ್ನಲ್ಲ. ಹಾಂ ಹಂಗೆ ಇವರೆಲ್ಲ ಮಾಡ್ಯಾರ. ಇವರು ಇವ್ರದ್ದೆಲ್ಲ ಬಾ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ ತೆಗಿತೇನೆ.
ಸರ್ ಪಕ್ಷ ಯತ್ನಾಳ್ರನ್ನು.